ಶಿವಮೊಗ್ಗ ನಗರದ ಹೊರವಲಯ ಸೋಮಿನಕೊಪ್ಪದಲ್ಲಿರುವ ಮೌಲಾನಾ ಆಜಾದ್ ಮಾದರಿ ಸರ್ಕಾರಿ ಶಾಲೆಗೆ ಜನವರಿ 28ರಂದು ವಿಧಾನ ಪರಿಷತ್ ಶಾಸಕರಾದ ಬಲ್ಕೀಶ್ ಬಾನು ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶಾಲೆಯ ಪ್ರತಿಯೊಂದು ಕೊಠಡಿಗೆ ಭೇಟಿ ನೀಡಿದ ಬಲ್ಕೀಶ್ ಬಾನು ಅವರು ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ತದನಂತರ ಶಾಲೆಯ ಶಿಕ್ಷಕ ಸಮುದಾಯದವರೊಂದಿಗೆ ಸಮಾಲೋಚಿಸಿದರು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಕಲಿಕೆಯಲ್ಲಿ ಮುಖ್ಯ ವಾಹಿನಿಗೆ ತರುವ ಕಾರ್ಯ ಮಾಡಬೇಕು, ಯಾವುದೇ ಗೊಂದಲ ಗಡಿಬಿಡಿಗೆ ಆಸ್ಪದವಾಗದಂತೆ ಎಚ್ಚರ ವಹಿಸಬೇಕು ಎಂದು ಸೂಚಿಸಿದರು. ಶಾಲೆಗೆ ಕುಡಿಯುವ ನೀರು ಪೂರೈಕೆಯಾಗುತ್ತಿಲ್ಲ, ಹಿಂದಿ ದೈಹಿಕ ಶಿಕ್ಷಕರ ಕೊರತೆ ಇದೆ, ಬಿಸಿಯೂಟದ ಕೊಠಡಿ ವ್ಯವಸ್ಥೆ ಇಲ್ಲ, ಮಕ್ಕಳಿಗೆ ಆಟದ ಮೈದಾನವಿಲ್ಲ, ಡಿ ಗ್ರೂಪ್ ನೌಕರರ ನಿಯೋಜನೆ ಮಾಡಬೇಕು, ಲೈಬ್ರರಿಗೆ ಕೊಠಡಿ ವ್ಯವಸ್ಥೆ, ಕಂಪ್ಯೂಟರ್ ಶಿಕ್ಷಣ, ಶಿಕ್ಷಕರಿಗೆ ಪ್ರತಿ ತಿಂಗಳು ವೇತನ ಸಂದಾಯವಾಗುವ ವ್ಯವಸ್ಥೆ ಸೇರಿದಂತೆ ಬೇಡಿಕೆಗಳ ಪಟ್ಟಿಯನ್ನು ಶಾಸಕರಿಗೆ ಸಲ್ಲಿಸಲಾಯಿತು. ಸ್ಥಳದಲ್ಲಿಯೇ ಮೊಬೈಲ್ ಫೋನ್ ಮೂಲಕ ಜಲಮಂಡಳಿ ಎಂಜಿನಿಯರ್ ಅವರನ್ನು ಸಂಪರ್ಕಿಸಿದ ಬಲ್ಕೀಶ್ ಬಾನು ಅವರು ಕಾಲಮಿತಿಯೊಳಗೆ ಶಾಲೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವಂತೆ ಸೂಚಿಸಿದರು. ಉಳಿದ ಬೇಡಿಕೆಗಳ ಬಗ್ಗೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರೊಂದಿಗೆ ಚರ್ಚಿಸಿ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸೋಮಿನಕೊಪ್ಪದ ನಿವಾಸಿಗಳಾದ ಶಬ್ಬರ್ ಖಾನ್, ಮುಸ್ಸಿಗೌಡ್ರು, ಶಾಮೀರ್, ದಾದಾ ಕಲಂದರ್, ನಜೀರ್, ಹಬೀಬ್, ಗೌಸ್ ಫೀರ್, ಜಾಕೀರ್, ಪುಷ್ಪ ಸೇರಿದಂತೆ ಮೊದಲಾದವರಿದ್ದರು.
ಹಾಂ ಹಾಂ ಹೆದರ್ಕೊಂಡು ಹೇಳ್ತಾರ?
ಇಲ್ಲ ಮೇಡಮ್, ಇದ್ದಾರೆ, ಮಾತಾಡಿ ಇದ್ದಾರೆ, ಮಾತಾಡಿ.
ಹ್ಞೂ. ಕನ್ನಡ ಎಲ್ಲ ಬರುತ್ತಾ? ಕನ್ನಡ ಬರುತ್ತಾ? ನಿಮ್ಮ ಕನ್ನಡನಾ? ಪಡ್ತೇನೆ, लिखती पढ़ने करना ಎಲ್ಲಾದ್ರೂ ಪಾಸಾಗಿ ಕನ್ನಡ ಫೇಲ್ ಆಗಿಬಿಟ್ರೆ ಕಷ್ಟ. ರೀಡ್ ಬೈ ಹಾರ್ಟ್, ಮನಸ್ಸಿಂದ ಓದ್ಬೇಕು. ನೀವು ಓದಿಸ್ತೀರಾ ಅಂತ ಓದಿಸ್ಬಾರ್ದು.
ಕನ್ನಡ ಇಲ್ಲ ಮೇಡಮ್.
ಬಿಫೋರ್ ಟೀಚಿಂಗ್ ಒಂದೆರಡು ನಿಮಿಷ ಅವರಿಗೆ ಒಂದು ಎಲ್ಲ ಇದರಲ್ಲಿ ಹಿಪ್ನಟೈಸ್.
They are.
ಕ್ಲಾಸಸ್ ಇದೆಯಾ? ಕ್ಲಾಸಸ್ ಬಿಟ್ಟಿರ್ಬೇಕು ಮೋಸ್ಟ್ಲಿ.
शिफ्ट
यहाँ थोड़ी रजा में ये करना, तो you should select one area.
जी मैम, कैंपेनिंग करे थे मैं। हाँ, कैंपेनिंग करे थे मैम, उसके भी बढ़ी इंशाल्लाह नेक्स्ट भी बढ़ती इंशाल्लाह।
हाँ हाँ हाँ, PU भी है ना?
जी मैम, उसके वास्ते भी कैंपेन करे थे, पैम्पलेट सब बना हुआ, इंशाल्लाह नेक्स्ट बढ़ती।
हाँ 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 हाँ, एवरी हाई स्कूल में है जहाँ 10th standard.
वास्ते नाइन्थ में, एट्थ में, नाइन्थ में हमना फुल स्ट्रेंथ फीडर स्कूल्स बहुत ही हैं, तो क्या वहाँ नहीं मैम बंद कर डाले। अब नेक्स्ट ईयर से शुरू करना कर को सोच रही हूँ डिपार्टमेंट को। हाँ, वो ही चलेगी यहाँ से करके तो हम लश्कर मोहल्ला में
वो एरिया तो कौन सा एरिया? लश्कर मोहल्ला नहीं, वहाँ एक पूरी है। ಡಿಪಾರ್ಟ್ಮೆಂಟಿಂದ, ಅದು ನಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಇಷ್ಟು ಮಕ್ಕಳು ಇದೆ, ಇಷ್ಟು ಸಂಖ್ಯೆಯಲ್ಲಿ ಊಟ ಬೇಕು ಅಂತ ಇವ್ರು ಕಳಿಸಿದ್ರೆ ಶಿಕ್ಷಣ ಇಲಾಖೆಯಿಂದ ಬಿಸಿ ಊಟ ಕೊಟ್ಟೆ ಕೊಡ್ತಾರೆ.
सिस्टम भी बनाती हैं, वो भी वहाँ नहीं है हम लोग।
बेटी इनको मैं परमिशन करने को नहीं कहते हैं, इनके बजट के हिसाब से नहीं है बोले। मैं क्या बोला, अब यहाँ जरा शोर शराबा चलता, लोकल में हम सब लोग रह तो एक चलने के वास्ते करेगा तो सहूलत होती है।
उसमें नहीं है वो स्कूल में, रेसिडेंशियल स्कूल में तो वहाँ स्टाफ कंप्लीट। किसकी वो टैंक
ಚೆನ್ನಾಗಿ
वो इसके पार्क की
कारपोरेट? हाँ, ड्रिंकिंग वाटर कनेक्शन है।
ಎಷ್ಟು ಮೇಡಮ್, ಎಷ್ಟೊಂದು ಇಲ್ಲ ಮೇಡಮ್, ವಾಟರ್ ಇಲ್ಲ ಮೇಡಮ್, ಬೋರ್ವೆಲ್ ವಾಟರ್ ಅದು.
ಬೋರ್ವೆಲ್ ವಾಟರ್ ಇದೆ, ಅದು ಯೂಸ್ ಕುಡಿಯೋ.
ಅಲ್ಲ, ಊರಿಗೆ ಇರೋದು, ಊರಿಗೆ ಅಂತಂದಿದೆ.
ಈಗ ಊರಿಗೆ 24/7 ಅದು 3 ವರ್ಷ ಕತೆ ಹೇಳ್ತಾ ಬರ್ತಾ ಇದ್ದಾರೆ ವಿನಃ ಈಗ ಯಾವುದೇ ಕಾರಣಕ್ಕೂ ನೀರು ಬರ್ತಾ ಇಲ್ಲ. ನಾವು ಸಾಕಷ್ಟು ಹೇಳಿ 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 ಈಗ ಟ್ಯಾಂಕ್ ಡೆಮಾಲಿಷ್ ಮಾಡಿ ಅಂತಲೂ ಹೇಳಿದ್ವಿ. ಯಾಕೆ ಗೊತ್ತಾ, ಅದು ಮಾಡಿರೋದು ನಮ್ಮ ಉಪಯೋಗಕ್ಕೆ. ಸುಮ್ಮನೆ ತೋರಿಸ್ಬಿಟ್ಟು ನೀವು ನೀರು ಬರುತ್ತೆ ನೀರು ಬರುತ್ತೆ, ದಿನ ನೀರು ಬರ್ತಾ ಇಲ್ಲ. ಇವತ್ತು ಜಗಳ.
एक्स्ट्रा रूम यहाँ क्या है? लाइब्रेरी वो कितने हैं ऑलरेडी? कितने हैं रूम्स?
नीचे
ಲೈಬ್ರರಿಗೆ ರೂಮ್ ಇಲ್ಲ ಮೇಡಮ್.
10 लाइब्रेरी के वास्ते नहीं है, हम कंप्यूटर लैब के वास्ते नहीं है, कहीं के वास्ते नहीं है।
PUC lab के वास्ते।
एक बिल्डिंग स्ट्रक्चर देखो छोड़ी, बट ಕಟ್ಟಬೇಕು.
ರೂಮ್ಸ್ ಕಟ್ಟಬೇಕು, ಇನ್ನೂ ಲ್ಯಾಬ್ ಕಟ್ಟಬೇಕು, ಅದನ್ನೆಲ್ಲ ಈ ಬಜೆಟಲ್ಲಿ ಸೇರಿಸ್ತಾರೆ. ಅದು ಬರೋ ತನಕ ನೀವೇ ಸ್ವಲ್ಪ ಅರೇಂಜ್ಮೆಂಟ್ ಮಾಡಿಕೊಳ್ಳು. ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಕೂತಿ ಏನಾದರೂ ಒಂದು ಸ್ವಲ್ಪ ಮಾಡಿಕೊಂಡ್ರೆ ನಿಮ್ಮಿಂದನೂ ಒಂದು ಶೈಕ್ಷಣಿಕವಾಗಿ ಉತ್ತೇಜನ ಕೊಟ್ಟಂಗೆ ಆಗುತ್ತಪ್ಪ.
Yes ma'am, smart, yes ma'am, there is a smart,
ಹಾಂ, you should plan yourself. You speak to the PU. ಇಲ್ಲ, ಯಾರು ಯಾರು ಇದ್ದೀರಾ PU teachers?
no, we adjust ma'am.
ನೀವೇ?
ಅಲ್ಲಿ ಸ್ಮಾರ್ಟ್ ಕ್ಲಾಸ್ ಮಾಡ್ತೀವಿ, ಅಲ್ಲೇ ಕರ್ಕೊಂಡು ಹೋಗ್ತೀವಿ ಮಕ್ಕಳು.
ಹಾಂ, ಅದೇ ಸ್ವಲ್ಪ ದಿವಸ ಮ್ಯಾನೇಜ್ ಮಾಡಿಬಿಡ್ರಿ.
ऐसा CCTV.
ಈಗ ಏನೂ ಇಲ್ದಿದ್ದನ್ನ ಇಷ್ಟೆಲ್ಲ ಮಾಡಿದ್ದೀವಾ? ಏನೂ ಇಲ್ದಿದ್ದು ನಿಮ್ಗೆಲ್ಲರಿಗೂ ಅಪಾಯಿಂಟ್ಮೆಂಟ್ ಸಿಕ್ಕಿದ್ಯಾ? ಈಗ ಒಂದು ಸ್ವಲ್ಪ ಚಿಂತನೆ ಮಾಡಿ. ಮೌಲಾನಾ ಆಜಾದ್ ಶಾಲೆ ಇಲ್ಲದೆ ಇದ್ದಿದ್ರೆ ಇಷ್ಟು ಮಕ್ಕಳು ಎಲ್ಲ ಮನೇಲಿ ಇರ್ತಿದ್ರು, ಮದುವೆ ಆಗಿ ಹೋಗ್ತಾ ಇದ್ರು, ಸಣ್ಣ ಸಣ್ಣ ಮಕ್ಕಳು, ನಿಮಗೆಲ್ಲ ಉದ್ಯೋಗ ಸಿಗ್ತಾ ಇರಲಿಲ್ಲ. ಈ ಆಜಾದ್ ಸ್ಕೂಲ್ ಆದಮೇಲೆ ಇಡೀ ರಾಜ್ಯದಲ್ಲಿ ಸಾವಿರಾರು ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ.
Actually true ma'am.
ನೀವು ನೂರಾರು ಜನ ನೀವು ಅಪಾಯಿಂಟ್ ಆಗ್ತಾ ಇದ್ದೀರ. ಅದಕ್ಕೆ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್, ಕೊಡುಗೆನೂ ಇರಬೇಕು. ಬರೋ ತನಕ ಕೆಲವೊಂದು ಶಾಲೆಗಳಲ್ಲಿ
ಎಕ್ಸ್ಟ್ರಾ ಇರೋದೆಲ್ಲ ತರಿಸಿಲ್ಲ, ಹಾಕ್ಸ್ಕೊಂಡಿದ್ದೆ ಮೊಲ ಇದು ಮೈನಸ್ ಹೊಡೆಯೋದು.
ಓ, ಫರ್ನಿಚರು ಕೊಟ್ಟಿರ್ಲಿಲ್ವಾ ಇಲ್ಲಿ?
ಇರಲಿಲ್ಲ ಮೇಡಮ್.
ಇಲ್ಲ ಮ್ಯಾಮ್,
ಫರ್ನಿಚರೇ ಇಲ್ಲ
ಇಲ್ಲ, ಬೀರುಗಳಿಲ್ಲ, ಆಮೇಲೆ ರ್ಯಾಕ್ಸ್ ಇಲ್ಲ.
ಇಲ್ಲ ಮ್ಯಾಮ್. ಈಗ ಚೇರ್ಸ್ ತುಂಬಾ ಶಾರ್ಟೇಜ್ ಆಫ್ ಚೇರ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಮ್ಯಾಮ್.
ನೋಡಿ. ಇವರೆಲ್ಲ ಬಂದು ನೀವು ಉಸ್ತುವಾರಿ ಮಾಡ್ತಾರೆ. ಇವ್ ಯಾವಾಗಾದ್ರೂ ನೀವು ಬಂದು ಭೇಟಿ ಮಾಡಿದ್ದೀರಾ ಸ್ಟಾಫ್ ಅವರು?
ಏನು ಇದಿಗೆ ತಗೊಳ್ಳಲ್ಲ ನೀವು.
ಅಲ್ಲ, ಅದಕ್ಕೆ ಅವ್ರಿಗೆ ಗೌರ್ಮೆಂಟ್
ತಗೊಂಡೋಗಿ ಅಧ್ಯಕ್ಷರಿದ್ದಾರೆ ಊರಾಗ
ಒಬ್ಬ ಕನೆಕ್ಷನ್ ಕೊಡಿ ಇವತ್ತು. ಹಾಂ, ಒಂದು ಪೈಪ್ ಲೈನ್ ಹಾಕಿ ಒಂದು ಕನೆಕ್ಷನ್ ಕೊಡಿ. ಹೌದು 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 ಹೌದು, ಇಲ್ಲಿವರೆಗೆ ಇಲ್ಲಿವರೆಗೆ. ಹಾಂ, ಒಂಚೂರು ವಿಸಿಟ್ ಮಾಡಿ ಒಂಚೂರು ಕನೆಕ್ಷನ್ ಕೊಡಿ, ಆಯಿತಾ? ಹೌದು, तुम्हारा फोन करको belong to teaching profession. ಹಾಂ, ಒಬ್ರು ಟೀಚರ್ಸ್ ಬಿಟ್ಟಿದ್ದಾರೆ, ಒಬ್ರು ಲೆಕ್ಚರರಾ.
ಅವ್ರ ಲೆಕ್ಚರರ್.
ಸ್ಕೂಲ್ ಜಾಸ್ತಿ ಇದೆ.
ಮೌಲಾನಾ ಆಜಾದಲ್ಲಿ ಉರ್ದು ಸಬ್ಜೆಕ್ಟ್ ಇಲ್ಲ ಅಂದ್ರೆ ಯಾಕೆ ಟೀಚರ್ಸ್ ಕಮ್ಮಿ ಆಗ್ತಾರೆ?
ಇಲ್ಲ ಇಲ್ಲ, ಟೀಚರ್ಸ್ ಇದೆ ಇದೆ. ಆದರೆ ಆಪ್ಷನ್ ಏನು ಮಾಡಿದ್ದಾರೆ ಇವರು, ಥರ್ಡ್ ಲ್ಯಾಂಗ್ವೇಜಲ್ಲಿ ಎರಡು ಭಾಗ ಮಾಡಿದ್ದಾರೆ, ಹಿಂದಿ ಆರು ಉರ್ದು ಆ ಥರ ಮಾಡಿ.
ಹಾಂ, ಏನು? ಹಾಂ ಹಾಂ ಹಾಂ,
ಹಿಂದಿ ಆರು ಉರ್ದು ತಗೋಬೋದು.
अच्छा पढ़ा लेंगे माँ। हाँ, you are follow English medium?
कहाँ से Where do you come from? People, how do you feel? You feel happy? Teachers are teaching nicely? Understand, you understand what they are teaching. दोपहर का खाना मिल रहा नहीं? Now to study hard. हाँ? You are studying no hard? हाँ? लड़कियाँ ज़्यादा हैं यहाँ. हाँ, क्या काम करते हैं आप? क्या लेबर? हाँ, you call your friends to come and join competition. All the best. Nagaraj, you are happy to be here? कहाँ से आती? Where do you come from? You? Somin Koppa. How many of you from Somin Koppa? मालूम तुमना? हाँ, तो अच्छा पढ़ना बच्चे. हाँ, तो इतनी अच्छी स्कूल है तुमना, दोपहर का खाना है.
वो स्कूल में इनको स्टडी कर भेजे से।
हाँ, वो वहाँ के सदर है, वहाँ से तुम यहाँ भेजी. ये स्कूल होना को लड़कों नहीं तुम्हारे वास्ते. अच्छा पढ़ना सभी. हाँ, टीचर्स का नाम आना और पेरेंट्स का नाम आना और तुम्हारा नाम भी आना. ये हमारे स्कूल में बच्ची इतना अच्छा पढ़ी, इतने मार्क्स ली कर नहीं. हाँ, और PUC तक है यहाँ नहीं? 8, 9, 10 कहाँ भी गए सका नहीं तुम्हें?
6 to 12.
हाँ, छठवीं क्लास से 12वीं क्लास तक भी है. I think PU girls no. ಇವತ್ತು ನಾನು ಸೋಮಿನಕೊಪ್ಪದಲ್ಲಿರ್ತಕ್ಕಂಥ ಮೌಲಾನಾ ಆಜಾದ್ ಶಾಲೆಯನ್ನು ವೀಕ್ಷಣೆ ಮಾಡಕ್ಕೆ ಬಂದಿದ್ದೀನಿ.
ಸರ್ ಸರ್ ಮಕ್ಕಳಿಗೆ ಸೌಂಡ್.
ಇಲ್ಲಿ ಒಂದು ನಮ್ಮ ಸ್ಥಳೀಯ ಮುಖಂಡರೆಲ್ಲ ನಮ್ಮ ಜೊತೆಗಿದ್ದಾರೆ. ಅವ್ರದಲ್ಲಿ ಒಂದು ಬಹಳ ಜನರ ಒಂದು ಬೇಡಿಕೆ ಇತ್ತು, ಈ ಶಾಲೆಗೆ ಬಂದು ವಿಸಿಟ್ ಮಾಡಿ ಅಂತ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಲ್ಪಸಂಖ್ಯಾತರ ಇಲಾಖೆಯಿಂದ ನಡೆಯುತ್ತಿರ್ತಕ್ಕಂಥ ಈ ಮೌಲಾನಾ ಆಜಾದ್ ಶಾಲೆಯಲ್ಲಿ ಸುಮಾರು 180 ಮಕ್ಕಳಿದ್ದಾರೆ. 6ನೇ ತರಗತಿಯಿಂದ PUCವರೆಗೆ ಓದ್ತಾ ಇದ್ದಾರೆ. ಇಲ್ಲಿ ಕೆಲವೊಂದು ಸಮಸ್ಯೆ ಇದೆ ಅಂತ ನನ್ನ ಗಮನಕ್ಕೆ ಬಂತು. ನೀರಿನ ಸಮಸ್ಯೆ ಇದೆ ಅಂತ ತಕ್ಷಣ ನಾನು ಇಂಜಿನಿಯರಿಂಗ್ ಮಾತಾಡಿ ನೀರಿನ 3-4 ದಿವಸದಲ್ಲಿ ಅವ್ರ ಕನೆಕ್ಷನನ್ನು ಕೊಟ್ಟು ಅದು ನೀರಿನ ಬಗೆಹರಿಸ್ತಾರೆ. ಮೇಲ್ನೋಟಕ್ಕೆ ಕಾಣಿಸಿದ್ದು ಮಕ್ಕಳು ಕೂಡ ಚೆನ್ನಾಗಿ ಬೋಧನೆ ಟೀಚರ್ಸ್ ಮಾಡ್ತಾ ಇದ್ದಾರೆ, ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ ಕೂಡ ಆಯಿತು. ಇವ್ರದ್ದೊಂದು ಬೇಡಿಕೆ ಅಂದರೆ ಒಂದು ಇವ್ರದ್ದೇ ಆದ ಒಂದು ಅಡುಗೆಯ ಕೊಠಡಿಯನ್ನು ಬೇಕು, ಅಲ್ಲೇ ನಾವೇ ನಮ್ಮದೇ ಶಾಲೆಗಳಲ್ಲಿ ಅಡುಗೆ ಮಾಡಿಸಿ ಕೊಡ್ತೀವಿ ಅಂತ ಒಂದು ಇಡೀ ಇದು ರಾಜ್ಯದ ಒಂದು ಪಾಲಿಸಿ. ಇದು ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಯಿಂದನೇ ಊಟ ಬಂದು ಇಲ್ಲಿಂದ ಬಡಿಸೋ ಒಂದು ಕಾರ್ಯಕ್ರಮ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ, ಮುಂದಿನ ಅಕಾಡೆಮಿಕ್ ಇಯರಲ್ಲಿ ನಮ್ಮ ಮಾನ್ಯ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ BZ Zameer Ahmed ಸಾಹೇಬರು ಇಲಾಖೆ ಸೇರಿರೋದ್ರಿಂದ ಅವ್ರ ಹತ್ರ ಮಾತಾಡಿ ಪ್ರತ್ಯೇಕ ಮೌಲಾನಾ ಆಜಾದ್ ಶಾಲೆಗಳಲ್ಲೂ ಕೂಡ ಮಧ್ಯಾಹ್ನದ ಬಿಸಿ ಊಟದ ಕಾರ್ಯಕ್ರಮ, ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಏನೇನು ಕೊಡ್ತಾ ಇದ್ದಾರೆ, ಈ ಚಿಕ್ಕಿ ಇರ್ಬೋದು, ಹಾಲು ಇರ್ಬೋದು, ಮಾಲ್ಟ್ ಇರ್ಬೋದು, ಅದನ್ನೆಲ್ಲನೂ ಕೂಡ ಕೊಡಿಸೋ ಒಂದು ಜವಾಬ್ದಾರಿಯನ್ನು ನಾನು ಅವರಿಗೆ ಶಿಫಾರಸನ್ನು ಮಾಡ್ತೀನಿ. ಸೊ ನನಗೆ ಒಪ್ಕೋತಾರೆ ಅಂತಲೂ ಕೂಡ ಒಂದು ಭರವಸೆನೂ ಕೂಡ ಇದೆ. ಇನ್ನಿತರದ ಸಣ್ಣ ಪುಟ್ಟ ಒಂದು ಇದೆ, ಫರ್ನಿಚರ್ ಏನೋ ಇಲ್ಲ ಅಂತಂದರು. ಅದನ್ನು ನಾನು ಅಧಿಕಾರಿಯವರ ಜೊತೆಗೆ ಮಾತಾಡಿ ಅದನ್ನೆಲ್ಲ ಈಡೇರಿಸ್ಕೊಟ್ಟು ಒಂದು ಕಾರ್ಯವನ್ನು ನಿರ್ವಹಿಸ್ತೀನಿ ಅಂತ ಹೇಳ್ತೀನಿ. ಎಲ್ಲ ನನ್ನ ಜೊತೆಗೆ ನಮ್ಮ ಮುಖಂಡರೆಲ್ಲ ಬಂದಾರೆ, ನಮ್ಮ ಸ್ಥಳೀಯ ಮಹಿಳಾ ಸದಸ್ಯರು ಕೂಡ ಬಂದಿದ್ದಾರೆ, ಶಿಕ್ಷಕರು ಎಲ್ಲರೂ ಕೂಡ ಇದ್ದಾರೆ. ಇನ್ನಷ್ಟು ಹೆಚ್ಚು ಮಕ್ಕಳಿಗೆ ಕರ್ಕೊಂಬಂದು ಸೇರಿಸಿ ಅಂತಲೂ ಕೂಡ ನಾನು ಒಂದು ಯಾವುದಾದ್ರೂ ಒಂದು ಮಂತ್ಲಿ ಒಂದು ಸರಿ ಜಾಥಾದ ಮೂಲಕನೇ ಏನೋ ಎನ್ರೋಲ್ಮೆಂಟ್ ಆಗಬೇಕು. ಹೆಚ್ಚು ಹೆಚ್ಚು ಮಕ್ಕಳು ಸರ್ಕಾರದಿಂದ ಬಹಳಷ್ಟು ಹಣಕಾಸು ಹಾಕ್ತಾ ಇದ್ದಾರೆ. ಇಲ್ಲಿ ಹೆಚ್ಚು ಮಕ್ಕಳು ದಾಖಲೆ ಆದರೆ ಇನ್ನಷ್ಟು ಹೆಚ್ಚು ಸರ್ಕಾರಕ್ಕೂ ಕೂಡ ಒಂದು ಹುಮ್ಮಸ್ಸು ಬರುತ್ತೆ, ಇನ್ನಷ್ಟು ಹೆಚ್ಚು ಕಾರ್ಯಕ್ರಮ ಹಾಕ್ಕೊಳ್ಳೋಕ್ಕೆ. ಈ ಥರ ನಮ್ಮ ಸರ್ಕಾರ ಶೈಕ್ಷಣಿಕವಾಗಿ ಎಲ್ಲ ಜಾತಿಯ ದುರ್ಬಲ ಶೈಕ್ಷಣಿಕವಾಗಿ ಯಾರಿದೆ ಎಲ್ಲ ಜಾತಿಯ ಏಳಿಗೆಗಾಗಿ ಹಗಲು ರಾತ್ರಿ ದುಡಿತಾ ಇದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಈ ಸಮುದಾಯದಿಂದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ನಾವು ಸೋಮಿನಕೊಪ್ಪ ನಿವಾಸಿಗಳು. ಈಗ ಏನಂತಂದರೆ, ನಮ್ಮ ಸೋಮಿನಕೊಪ್ಪದಲ್ಲಿ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭವಾಗಿ 2 ವರ್ಷಗಳಾಗಿದ್ದಾವೆ. ಇಲ್ಲಿವರೆಗೆ ಯಾವುದೇ ಸೌಲಭ್ಯಗಳು ಇಲ್ಲ. ಇಲ್ಲಿ ಮಕ್ಕಳಿಗೆ ಟೀಚರ್ಸ್ ಆಗಲಿ, ಅವರಿಗೆ ಆಟ ಆಡುವಂಥ ಫೀಲ್ಡ್ ಆಗಲಿ, ಆಟೋಪಕರಣಗಳು ಮತ್ತು ಊಟದ ವ್ಯವಸ್ಥೆ ಸರಿಯಾಗಿಲ್ಲ ಅಂತಂದು ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ವಿ. ಅದನ್ನು ಅರ್ಥಕೊಂಡು ನಮ್ಮ ವಿಧಾನ ಪರಿಷತ್ MLC ಅವರಾದ ಬಲ್ಕೀಶ್ ಬಾನು ಮೇಡಮ್ ಅವರು ದಿಢೀರ್ನೆ ಇವತ್ತು ಭೇಟಿ ಕೊಟ್ಟರು. ಇಲ್ಲಿ ಬಂದು ಎಲ್ಲ ಪರಿಶೀಲನೆ ಮಾಡಿದ್ದಾರೆ ಮತ್ತು ಮಕ್ಕಳಿಗೆಲ್ಲ ವಿಷಯಗಳು ಕೇಳಿದರು. ಇಲ್ಲಿ ಏನೇನು ಇದೆ, ಯಾವ ಥರ ಮಕ್ಕಳಿಗೆ ನಿಮಗೆ ಅವ್ರ ಮಕ್ಕಳಿಗೆ ಒಂದು ಮನವರಿಕೆ ಕೊಟ್ಟಿದ್ದಾರೆ. ನಿಮಗೆ ಪ್ರತಿಯೊಂದು ಆಟದ ಮೈದಾನ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಟೀಚರಿಂದ ಆಗಲಿ, ಯಾವುದೇ ಒಂದು ನಾವು ಹಿಂದೇಟು ಹಾಕೋದಿಲ್ಲ. ಸರ್ಕಾರ ಗಮನಕ್ಕೆ ತೊಗೊಂಬರ್ತಿದ್ದೀವಿ. ಇಮಿಡಿಯೇಟ್ಲಿ ಈ ಕೆಲಸ ಇವಾಗಲೇ ಇವತ್ತಿಂದಲೇ ಪ್ರಾರಂಭ ಆಗಬೇಕಂತಂದು ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಇಲ್ಲಿ ಯಾವುದೇ ನಮ್ಮ ಶಾಲೆಯಲ್ಲಿ, ನಮ್ಮ ಸೋಮಿನಕೊಪ್ಪ ಆಜಾದ್ ಮೌಲಾನಾ ಆಜಾದ್ ಶಾಲೆಯಲ್ಲಿ ಟೀಚರ್ದು ತುಂಬ ಪ್ರಾಬ್ಲಮ್ ಇದೆ. ಹಿಂದಿ ಟೀಚರ್ ಆದರೆ ಕನ್ನಡ ಇರೋದಿಲ್ಲ, ಕನ್ನಡ ಟೀಚರ್ ಆದರೆ ಸೈನ್ಸ್ ಇರೋದಿಲ್ಲ. ಈ ಥರ ಮಕ್ಕಳಿಗೆ ಈಗ ಎಕ್ಸಾಮ್ ಬರ್ತಾಯಿದೆ, SLC exam ಬೇರೆ. ಅದರಲ್ಲಿ ಈಗ SLCಯಲ್ಲಿ ಹಿಂದಿ ಕಲಿಸ್ಲಿಕ್ಕೆ ಟೀಚರ್ಗಳಿಲ್ಲ. ಅದನ್ನು ನಾವು ಮೇಡಮ್ ಅವ್ರ ಹತ್ರ ಮಾತಾಡಿದ್ದೀವಿ. ಆದಷ್ಟು ಬೇಗ ಇಲ್ಲಿ ಕಮಿಟಿ ಒಂದು ರಚನೆ ಮಾಡಬೇಕಂತಂದು ಹೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. MU ದಾದಾ ಖಲಂದರ್ ಅಂತಂದು ಸೋಮಿನಕೊಪ್ಪ ನಿವಾಸಿ.